ನನಗೆ ಈ ಗೆಲುವು ಅವಶ್ಯಕತೆ ಇತ್ತು, ಆದರೆ ಪರವಾಗಿಲ್ಲ, ಫಸ್ಟ್ ರನ್ನರ್ ಅಪ್ ಆಗೋರು ಹೊರಗೆ ಬರ್ತಿದ್ದೀನಿ ಅಂತ ಸಂತೋಷ ಇದೆ ಅಂತೇಳಿ ಡ್ರೋನ್ ಪ್ರತಾಪ್ ಅವರು ತುಂಬ ನೋವನ್ನು ಹೇಳಿಕೊಂಡಿದ್ದಾರೆ. ಹೌದು, ಮಾಧ್ಯಮಗಳು ಮುಂದೆ ತುಂಬ ನೋವನ್ನು ತೋಡಿಕೊಂಡಿದ್ದಾರೆ. ಪರವಾಗಿಲ್ಲ, ತುಂಬಾ ಸಂತೋಷ ಇದೆ, ಎರಡೂವರೆ ಕೋಟಿ ಜನಗಳ ವೋಟ್ ಸಿಕ್ಕಿದೆ, ಹಾಗೆ ಇಷ್ಟು ಜನ ನನ್ನ ಮೇಲೆ ಪ್ರೀತಿ ತೋರಿಸಿದರೆ ತುಂಬಾ ಸಂತೋಷ ಆಗುತ್ತೆ. ಮನೆ ಒಳಗಡೆ ಹೋಗಬೇಕಾದ್ರೆ ಹೇಗಿದ್ದಿ, ಹೊರಗೆ ಬಂದ ಮೇಲೆ ಹೇಗೆ ಆಗಿದ್ದೀನಿ ಎಂಬುದು ನನಗೆ ಕೂಡ ಆಶ್ಚರ್ಯ ಆಗ್ತದೆ ಅಂತಲೂ ಸಹ ಡ್ರೋನ್ ಪ್ರತಾಪ್ ಅವರು ಹೇಳಿದ್ದಾರೆ. ಗೆಲ್ಲಬೇಕು, ಕಪ್ಪು ಗೆದ್ದಿ ಬರಲೇಬೇಕಿತ್ತು, ತುಂಬ ಅನಿವಾರ್ಯ ಕೂಡ ಇತ್ತು, ಆದರೆ ಅದಾಗಲಿಲ್ಲ. ಪರವಾಗಿಲ್ಲ, ರನ್ನರ್ ಅಪ್ ಆಗಿದ್ದೀನಿ, ರನ್ನರ್ ಅಪ್ ಅಲ್ಲ ಪರ ನಾನು ಏನು ಅಂದ್ಕೊಂಡಿದ್ದೀನಿ, ಬಡವರಿಗೆ ಈ ಹಣವನ್ನು ದಾನ ಮಾಡಬೇಕು ಅಂದ್ಕೊಂಡು ಅದನ್ನೇ ಮಾಡ್ತೀನಿ, ಗಾಡಿನ ಸೇರಿಸಿ ದಾನ ಮಾಡಬೇಕು ಅಂತ ನಿರ್ಧಾರ ಹೊರಟಿದ್ದೀನಿ ಅಂತ ಹೇಳಿ ತುಂಬಾ ಭಾವುಕರಾಗಿ ಕಣ್ಣೀರು ಕೂಡ ಹಾಕಿದ್ದಾರೆ. ಅಲ್ಲಿದ್ದವರೆಲ್ಲ ಡ್ರೋನ್ ಪ್ರತಾಪ್ಗೆ ಜೈ, ಡ್ರೋನ್ ಪ್ರತಾಪ್ಗೆ ಜೈ ಅಂತ ಹೇಳಿ ತುಂಬಾ ಜೋರಾಗಿ ಕೂಗಾಡಿದ್ರು. ನಂತರ ಪ್ರತಾಪ್ ತುಂಬಾ ಸುಸ್ತಾಗ್ತದೆ, ಮನೆಗೆ ಹೋಗ್ತೀನಿ, ನಾಳೆ ನಿಮ್ಮೆಲ್ಲರಿಗೂ ಕೂಡ ಸಿಗ್ತೇನೆ ಅಂತ ಹೇಳಿ ಡ್ರೋನ್ ಪ್ರತಾಪ್ ಹೇಳ್ತಾರೆ. ಆದರೆ ಇನ್ನು ಕೆಲವು ಕಿಡಿಗೇಡಿಗಳು ಪಾಪ ಡ್ರೋನ್ ಪ್ರತಾಪ್ ವಿರುದ್ಧ ಕಾನೂನು ಸಮರ ಮಾಡಲು ಈಗ ಶುರು ಮಾಡಲು ಹೊರಟಿದ್ದಾರೆ. ಹೌದು, ಈತನ ಬೆಳವಣಿಗೆ ತಡೆಯಲಾರದೆ ಇನ್ನು ಕೆಲವರು ಈ ಕೆಲಸವನ್ನು ಮಾಡಲು ಹೊರಟಿದ್ದಾರೆ. ಹಾಗಾದರೆ ನೀವೇನಂತೀರ, ಡ್ರೋನ್ ಪ್ರತಾಪ್ಗೆ ಸಪೋರ್ಟ್ ಮಾಡ್ತೀರಾ ಇಲ್ವಾ? ಕಮೆಂಟ್ ಮಾಡಿ.